ಇವತ್ತು ಅಮ್ಮನಿಗೊಂದು ದೊಡ್ಡ ಆಸೆ ಇತ್ತು, ಪಾಯಸ ಕೂಡ ಮಾಡಬೇಕು ಅಂತ ಆಸೆ ಇದೆ ದೇವರ ನೈವೇದ್ಯ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ಇವತ್ತು ಅಮ್ಮನಿಗೊಂದು ದೊಡ್ಡ ಆಸೆ ಇತ್ತು. ಏನು ಅಂತಂದರೆ, ಇಲ್ಲೊಂದು ನಾವು ಕಟ್ಟಡ ಮಾಡಿದ್ವಲ್ಲ, ಅಂದರೆ ಸಣ್ಣದು ಕೊಟ್ಟಿಗೆ ಥರ ಮಾಡಿದ್ದೆ ಅಂತ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. ಸೊ ಅದಕ್ಕೆ ಒಂದು ಸಣ್ಣ ಪೂಜೆ ಥರ ನಾವೇ ಮಾಡಿಕೊಂಡು ಆಮೇಲೆ ಇದರಲ್ಲಿ ಏನು ತೆಂಗಿನಕಾಯಿ ತುಂಬಿಸೋಕ್ಕಂತ ಈ ಒಂದು ಕೊಟ್ಟಿಗೆ ಮಾಡಿದ್ವಿ. ಈ ಕೊಟ್ಟಿಗೆಗೆ ತೆಂಗಿನಕಾಯಿ ತುಂಬಿಸೋದಕ್ಕಿಂತ ಮುಂಚೆ ಒಂದು ಸಣ್ಣ ಪೂಜೆ ನಾವೇ ಮಾಡ್ಕೊಳ್ಳೋಣ ಅಂತ ಅಮ್ಮನಿಗೆ ತುಂಬ ಆಸೆ ಇತ್ತು. ಹಾಗಾಗಿ ನಾನೊಂದು ರಂಗೋಲಿ ಕೂಡ ಬಿಡಿಸಿದ್ದೀನಿ. ನಿಜವಾಗ್ಲೂ ನನಗೆ ಚೆನ್ನಾಗಿ ರಂಗೋಲಿ ಬಿಡ್ಸೋಕ್ಕೆ ಬರಲ್ಲ, ಆದರೂ ಬಿಡಿಸಿದ್ದೀನಿ ಅಮ್ಮನ ಆಸೆಯನ್ನು ಪೂರೈಸಬೇಕು ಅಂತ. ಅಮ್ಮನಿಗೆ ರಂಗೋಲಿ ಬಿಡಿಸೋದೇನೋ ಅಮ್ಮ ಹೇಳಿಲ್ಲ, ಅದು ನಾನೇ ಮಾಡ್ಕೊಂಡಿದ್ದು. ಬಟ್ ಹೊಸ್ತಿಲಲ್ಲಿ ಡಿಸೈನ್ ಮಾಡ್ತೀವಲ್ಲ, ಅದನ್ನು ಒಂದು ಮಾಡಿಕೊಡು ಅಂತ ಕೇಳಿಕೊಂಡ್ರು. ಸೊ ಅದನ್ನು ಕೂಡ ಮಾಡಿದ್ದೀನಿ. ನೆಕ್ಸ್ಟು ನಾನು ಡ್ರೆಸ್ ಒಣಗಾಕೋದಕ್ಕೆ ಅಂತ ಹೊರಟಿದ್ದೀನಿ. ಆವಾಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ರಂಗೋಲಿ ಡಿಸೈನ್ ಮಾಡಿದ್ದನ್ನು ಕೂಡ ಈ ಈ ವಿಡಿಯೋದಲ್ಲಿ ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡ್ತೀನಿ. ಡ್ರೆಸ್ಸನ್ನು ಕೂಡ ಒಣಗಿಸೋದಕ್ಕೆ ಹಾಕಿಬಿಟ್ಟು ಆಮೇಲೆ ನಾನೊಂದು ರಪ್ಪ ಫ್ರೆಶ್ ಅಪ್ ಆಗಿ, ಅಂದರೆ ಸ್ನಾನ ಮಾಡಿಬಿಟ್ಟು ಒಂದು ಪಾಯಸ ಕೂಡ ಮಾಡಬೇಕು ಅಂತ ಆಸೆ ಇದೆ ದೇವರ ನೈವೇದ್ಯಕ್ಕೆ. ಹಾಗಾಗಿ ಸ್ನಾನ ಮಾಡಿಬಿಟ್ಟು ಪಾಯಸ ಮಾಡೋದಕ್ಕೆ ರೆಡಿ ಮಾಡ್ಕೋತೀನಿ. ಹಾಗಾಗಿ ವ್ಲಾಗನ್ನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಪಾಪು ಇವಾಗ ನಿದ್ದೆ ಮಾಡ್ಕೊಂಡಿದ್ದಾನೆ, ಇನ್ನೂ ಎದ್ದಿಲ್ಲ. ಟೈಮ್ ಈಗ ಆಲ್ಮೋಸ್ಟ್ ಒಂಬತ್ತುವರೆ ಆಗ್ತಾ ಬಂತು. ನಾನು ಅವನು ಏಳೋದಕ್ಕಿಂತ ಮುಂಚೆ ಆದಷ್ಟು ಕೆಲಸ ಮಾಡ್ಕೋತೀನಿ. ಸ್ನಾನ ಮಾಡಿ, ಆದರೆ ನನಗೆ ಪಾಯಸ ಆಗೋವರೆಗೂ ಅವನು ನಿದ್ದೆ ಮಾಡ್ಕೊಂಡಿದ್ರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಸಪೋಸ್ ಇದ್ದರೆ ಅಪ್ಪ ನೋಡ್ಕೋತಾರೆ, ಏನು ಪ್ರಾಬ್ಲಮ್ ಇಲ್ಲ. ಅವನು ಅಪ್ಪನ ಜೊತೆ ತುಂಬ ಹೊತ್ತು ಇರ್ತಾನೆ. ಆದರೂ ಅವನಿಗೆ ಹಸಿವಾಗಿರುತ್ತೆ ಅಲ್ವಾ, ಅದು ಆಮೇಲೆ ಅವನದು ಕೆಲಸ ಇರುತ್ತೆ, ಅಡುಗೆ ಕೆಲಸ ಕೂಡ ಮಾಡ್ಕೋಬೇಕು. ಇವತ್ತಿನ ದಿನ ಯಾವ್ಯಾವ ಥರ ನಂದು ಟೈಮ್ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಫಸ್ಟ್ ನಾನಿಲ್ಲಿ ಯಾವ ಥರ ರಂಗೋಲಿ ಡಿಸೈನ್ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಾನು ಆಗಲೇ ಹೇಳಿದ ಹಾಗೆ ರಂಗೋಲಿ ಹಾಕೋದ್ರಲ್ಲಿ ನಾನು ತುಂಬಾ ವೀಕ್. ನನಗೆ ತುಂಬ ರಂಗೋಲಿ ಡಿಸೈನ್ಸ್ ಕೂಡ ಬರಲ್ಲ. ನಮ್ಮ ಹಳ್ಳಿ ಕಡೆ ಮನೆಗಳಲ್ಲಿ ಇಲ್ಲ ನಮ್ಮ ಮನೆಯಲ್ಲಿ ನಮ್ಮ ಮನೆ ಮುಂದೆ ರಂಗೋಲಿ ಹಾಕೋದು ತುಂಬ ಕಡಿಮೆ, ಹಾಕೋದೇ ಇಲ್ಲ ಅಂತ ಹೇಳ್ಬೋದು. ಏನಾದರೂ ಮನೇಲಿ ಸಮಾರಂಭ ಇತ್ತು ಅಂತಂದರೆ ಹಾಕೋತೀವಿ ಅಷ್ಟೇ. ಯಾರೂ ನನ್ನ ರಂಗೋಲಿ ನೋಡಿ ಬೈಕೋಬೇಡಿ. ಆದರೆ ನನಗೆ ರಂಗೋಲಿ ಬಿಡಿಸೋದಕ್ಕೆ ಮಾತ್ರ ತುಂಬ ಆಸಕ್ತಿ ಇದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಕಲಿಯುವ ಅವಕಾಶ ಬಂತು ಅಂತಂದರೆ ಖಂಡಿತ ಕಲಿತು ನಿಮಗೂ ಕೂಡ ಡಿಸೈನ್ಸನ್ನು ಶೇರ್ ಮಾಡ್ಕೋತೀನಿ. ಆದರೆ ನನಗೆ ಡಿಸೈನ್ ಮಾಡ್ಕೊಳ್ಳೋದು ಇಲ್ಲ ಏನಾದರೂ ಪಿಕ್ಚರ್ ಡ್ರಾ ಮಾಡೋದಕ್ಕೆಲ್ಲ ತುಂಬ ಇಂಟ್ರೆಸ್ಟ್ ಇದೆ. ಡಿಸೈನ್ ಅಂದರೆ ಈ ಥರ ಬ್ಲೌಸ್ಗೆ ಡಿಸೈನ್ ಮಾಡೋದು, ಡ್ರೆಸ್ಸಲ್ಲಿ ಡ್ರೆಸ್ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಡಿಸೈನ್ ಈ ಥರದ್ದೆಲ್ಲ ಚೆನ್ನಾಗಿ ಮಾಡ್ಕೋತೀನಿ. ಹಾಗಾಗಿ ನನಗೆ ರಂಗೋಲಿ ಡಿಸೈನ್ ಕಲಿಯೋದಕ್ಕೆ ತುಂಬ ಕಷ್ಟ ಏನೂ ಆಗಲ್ಲ ಅಂತ ಅಂದ್ಕೋತೀನಿ. ಈಗ ನಾನು ಕೂತಿರೋ ಜಾಗದಲ್ಲಿ ತೆಂಗಿನಕಾಯಿ ಹಾಕ್ತಾ ಇದ್ವಿ. ಆದರೆ ಆವಾಗ ಮಣ್ಣಿನ ನೆಲ ಇತ್ತು, ಏನು ಸಿಮೆಂಟ್ ಎಲ್ಲ ಹಾಕಿರಲಿಲ್ಲ. ಮಣ್ಣಿನ ನೆಲದಲ್ಲಿ ಗೆದ್ದಲು ಗೂಡು ಥರ ಮಾಡಿತ್ತು. ಗೂಡು ಅಂದರೆ ತುಂಬ ದೊಡ್ಡದಾಗಿ ಹುತ್ತ ಥರನೇ ಆಗಿತ್ತು. ನಿಮಗೆ ಗೊತ್ತಲ್ವಾ, ಗೆದ್ದಲು ಹುಳ ಹುತ್ತ ಥರ ಕಟ್ಟೋದಕ್ಕೆ ಶುರು ಮಾಡ್ತು ಅಂತಂದರೆ ಅದು ತುಂಬ ಜಾಗದಲ್ಲಿ ಸ್ಪ್ರೆಡ್ ಮಾಡ್ತಾ ಮಾಡ್ತಾ ದೊಡ್ಡ ದೊಡ್ಡದಾಗಿ ಹುತ್ತ ಬೆಳೀತಾ ಹೋಗುತ್ತೆ. ಕಾಯಿ ಹಾಕೋ ಜಾಗದ ಹತ್ರನೇ ರಾಘವಂದು ಸ್ಟಡಿ ರೂಮ್ ಕೂಡ ಇತ್ತು. ಆಮೇಲೆ ಅಲ್ಲಿಗೂ ಅದು ಸ್ಪ್ರೆಡ್ ಆಗಿಬಿಟ್ರೆ ಮನೆಗೆ ಆಮೇಲೆ ತೊಂದರೆ ಅಂತ ಇವಾಗ ಈ ಥರದ ಸಿಮೆಂಟ್ ನೆಲ ಮಾಡಿಸಿ ಮಾಡಿಸ್ಕೊಂಡಿರುವಂಥದ್ದು. ಆಮೇಲೆ ಮಣ್ಣಿನ ನೆಲ ಇರುವಾಗ ಅದರ ರೂಫ್ ಕೂಡ ಶೀಟ್ ಹಾಕ್ಸಿದ್ವಿ ಮೊದಲು. ಆ ಶೀಟ್ ತುಂಬ ಹಳೇದಾಗಿತ್ತು. ಅಂದರೆ ನಾವು ಮನೆ ಕಟ್ಟಿದ ಟೈಮಲ್ಲಿ ಅದು ಶೀಟ್ ಹಾಕಿದ್ದು. ಹಾಗಾಗಿ ಶೀಟ್ ಫುಲ್ಲು ತೂತಾಗಿ ಮಳೆಗಾಲದಲ್ಲಿ ನೀರು ಕೂಡ ಬೀಳ್ತಾ ಇತ್ತು. ಹೆಸರಿಗಷ್ಟೇ ಶೀಟ್ ಹಾಕಿಸಿದ್ದು ಅಂತ ಇತ್ತಷ್ಟೇ. ಕಾಯಿ ರಾಶಿಗೆ ನೀರು ಬಿದ್ದು ಬಿದ್ದು ಲಾಸ್ಟ್ ಟೈಮು ಮಳೆಗಾಲ ಕಳೆದ ಮೇಲೆ ತುಂಬ ಕಾಯಿ ಕೂಡ ಹಾಳಾಗಿತ್ತು. ಹಾಗಾಗಿ ಹೇಗೂ ರೂಫ್ ನೆಲ ಅಂತ ಬೇರೆ ಮಾಡಬೇಕಾಗಿತ್ತು. ಹಾಗಾಗಿ ಹೊಸದಾಗಿ ಹೆಂಚಿನ ರೂಫ್ ಕೂಡ ಮಾಡಿಸ್ಕೊಂಡ್ವಿ. ಜೊತೆಗೆ ನೆಲಕ್ಕೆ ಸಿಮೆಂಟ್ ಕೂಡ ಮಾಡಿಸಿ ಸೇಫ್ಟಿ ಮಾಡಿಕೊಂಡ್ವಿ. ನೆಲಕ್ಕೆ ರಂಗೋಲಿ ಹಾಕಿದ ಮೇಲೆ ಹೊಸ್ತಿಲಿಗೆ ಕೂಡ ಡಿಸೈನ್ ಮಾಡಿಕೊಂಡೆ. ಇದೇನು ನಂದು ಓನ್ ಡಿಸೈನ್ ಅಲ್ಲ, ಯೂಟ್ಯೂಬ್ ನೋಡಿನೇ ಮಾಡಿಕೊಂಡಿದ್ದು. ಆದರೆ ಯೂಟ್ಯೂಬಲ್ಲಿ ಡಿಸೈನ್ಸ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ನಾನೇ ಇಲ್ಲಿ ಇಷ್ಟು ಒಂದು ವರ್ಸ್ಟಾಗಿ ಹಾಕ್ಕೊಂಡಿರೋದು. ನೆಲಕ್ಕೆ ರಂಗೋಲಿ, ಹೊಸ್ತಿಲಿಗೆ ಡಿಸೈನ್ ಎಲ್ಲ ಮಾಡಿ ಆದಮೇಲೆ ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬಂದೆ. ನೆಕ್ಸ್ಟು ಆ ಟೈಮಲ್ಲಿ ಭಾರ್ಗವ್ ಕೂಡ ಎದ್ದಿದ್ದ. ಭಾರ್ಗವನಿಗೆ ಸ್ವಲ್ಪ ಫೀಡಿಂಗ್ ಕೊಟ್ಟು ಆಮೇಲೆ ಅಪ್ಪನ ಜೊತೆ ಆಟಾಡೋದಕ್ಕೆ ಬಿಟ್ಬಿಟ್ಟಿದ್ದೀನಿ. ಅವನಿಗೆ ಎದ್ದ ಕೂಡಲೇ ತಿಂಡಿ ಏನು ತಿನ್ನಲ್ಲ, ಸ್ವಲ್ಪ ಟೈಮ್ ಬೇಕಾಗುತ್ತೆ ಅವನು. ಹಾಗಾಗಿ ಅವನು ಅವನು ಅವನಷ್ಟಕ್ಕೆ ಆಟಾಡ್ಕೊಂಡಿರಲಿ, ಆಮೇಲೆ ತಿಂಡಿ ತಿನ್ನಿಸಿದ್ರಾಯ್ತು ಅಂತ ಅಂದ್ಕೊಂಡು ನಾನು ಕಿಚನ್ಗೆ ಬಂದು ಇಲ್ಲಿ ಅಡಿಗೆ ಕೆಲಸದತ್ತ ಗಮನ ಕೊಡ್ತಾ ಇದ್ದೀನಿ. ಫಸ್ಟ್ ನಾನಿಲ್ಲಿ ಟೀ ಮಾಡ್ಕೋತಾ ಇದ್ದೀನಿ. ನಮಗೆ ಇಲ್ಲಿ ಹತ್ತು ಹತ್ತುವರೆ ಅಂದಾಜಿಗೆ ಟೀ ಕುಡಿಲೇಬೇಕು. ಅಪ್ಪನ ಜೊತೆ ನಾನು ಕೂಡ ಟೀ ಕುಡಿತೀನಿ. ಅಮ್ಮನಿಗೆ ಬಿ ಪ್ರೋಟೀನ್ ಮಾಡ್ತಾ ಇದ್ದೇನೆ. ಇಷ್ಟೊತ್ತಿಗಾಗಲೇ ಸಮಯ ಕೂಡ ಹತ್ತುವರೆ ಕಳೆದಿತ್ತು. ಒಂದು ಸ್ಟೌವಲ್ಲಿ ಟೀ ಮಾಡೋದಕ್ಕೆ ಇಟ್ಟಿದ್ದೇನೆ, ಇನ್ನೊಂದರಲ್ಲಿ ಶಾವಿಗೆ ಪಾಯಸಕ್ಕೆ ಅಂತ ಶಾವಿಗೆ ಕೂಡ ಫ್ರೈ ಮಾಡ್ಕೊಳ್ಳೋಣ ಅಂತ ಬಾಣಲೆ ಕೂಡ ಇಟ್ಕೊಂಡಿದ್ದೇನೆ. ರಾಘವಂಗೆ ಬಿಳಿ ಕಲರ್ ಪಾಯಸನೇ ಇಷ್ಟ, ಹಾಗಾಗಿ ಇವತ್ತು ಶಾವಿಗೆ ಪಾಯಸ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿರೋದು. ಇಲ್ಲಾಂದರೆ ಕಡಲೆಬೇಳೆ ಕೂಡ ಇತ್ತು, ಅದು ಪಾಯಸ ಮಾಡ್ಕೊಳ್ಳೋಣ ಅಂತ ಅಮ್ಮ ಹೇಳಿದರು. ಆಮೇಲೆ ಅಮ್ಮನೇ ಹೇಳಿದರು, ಬೇಡ ರಾಘವ ತಿನ್ನಲ್ಲ, ಶಾವಿಗೆ ಪಾಯಸ ಮಾಡ್ಕೊಳ್ಳೋಣ ಅಂತ.
ರಾಘವ ಬಿಳಿ ಕಲರ್ ಪಾಯಸನೇ ಇಷ್ಟ, ಬೇರೆ ಯಾವ ಕಲರ್ನ ಪಾಯಸ ಇದ್ದರೂ ತಿನ್ನಲ್ಲ. ಅವನು ಟೇಸ್ಟ್ ನೋಡಿ ಪಾಯಸ ತಿನ್ನೋದಲ್ಲ, ಜಸ್ಟ್ ಕಲರ್ ನೋಡಿ ತಿನ್ನೋದು. ನಾವು ಆ ಥರ ಅವನನ್ನು ಜೋಕ್ ಮಾಡ್ತೀವಿ. ನಾವು ಹೇಳ್ತೀವಿ ಕಡಲೆಬೇಳೆ ಪಾಯಸ ಇಲ್ಲ ಹೆಸರುಬೇಳೆ ಪಾಯಸದ್ದು ಟೇಸ್ಟ್ ನೋಡು, ಚೆನ್ನಾಗಿರುತ್ತೆ, ಆಮೇಲೆ ನೀನು ಟೇಸ್ಟ್ ನೋಡಿದರೆ ಆಮೇಲೆ ತಿಂತಾ ಇರ್ತೀಯ ಅಂತ. ಬಟ್ ಅವನು ಟೇಸ್ಟ್ ನೋಡೋದು ಬಿಡಿ, ಟಚ್ಚು ಕೂಡ ಮಾಡಲ್ಲ. ಅವನು ಅಷ್ಟು ಪಾಯಸದ ಕಲರ್ ಮೇಲೆ ಡಿಪೆಂಡ್ ಆಗಿರ್ತಾನೆ. ನಾನಿಲ್ಲಿ ನಾರ್ಮಲ್ ಶಾವಿಗೆ ತಗೊಂಡಿದ್ದೆ. ಕೆಲವು ಶಾವಿಗೆ ರೋಸ್ಟೆಡ್ ಅಂತ ಬರುತ್ತೆ. ರೋಸ್ಟೆಡ್ ಶಾವಿಗೆಯನ್ನು ವಾಪಸ್ ನಾವು ರೋಸ್ಟ್ ಮಾಡುವ ಅಗತ್ಯ ಇರಲ್ಲ. ಇದು ನಾರ್ಮಲ್ ಆಗಿರೋದ್ರಿಂದ ನಾನು ಒಂದ್ಸಲ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ರೋಸ್ಟ್ ಮಾಡಿದರೆ ಪಾಯಸದ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಅಂತ. ರೋಸ್ಟ್ ಮಾಡೋದಕ್ಕೆ ನಾನಿಲ್ಲಿ ಎರಡು ಸ್ಪೂನು ತುಪ್ಪ ಹಾಕಿ ರೋಸ್ಟ್ ಮಾಡಿಕೊಂಡಿದ್ದೆ. ಶಾವಿಗೆ ಪಾಯಸವನ್ನು ನಿಮಗೆ ಗೊತ್ತಿರುವ ಹಾಗೆ ಹಾಲಲ್ಲಿ ಕೂಡ ಮಾಡ್ಕೊಳ್ಬೋದು, ಕಾಯಿ ಹಾಲಲ್ಲಿ ಕೂಡ ಮಾಡ್ಕೊಳ್ಬೋದು. ನಾನಿವತ್ತು ಕಾಯಿ ಹಾಲಲ್ಲಿ ಮಾಡ್ಕೊಳ್ತಾ ಇದ್ದೇನೆ. ಫಸ್ಟ್ ಕಾಯಿ ತುರಿಯನ್ನು ಒಂದು ಜಾರಿಗೆ ಹಾಕ್ಕೊಂಡಿದ್ದೇನೆ. ಮೂರಿಂದ ನಾಲ್ಕು ಏಲಕ್ಕಿ ಕೂಡ ಹಾಕ್ಕೊಂಡಿದ್ದೇನೆ. ಜೊತೆಗೆ ನೀರು ಹಾಕಿ ಗ್ರೈಂಡ್ ಮಾಡಿದ್ದೇನೆ. ಇಲ್ಲಿ ಕಾಯಿ ತುಂಬ ಸ್ಮೂತ್ ಆಗೋ ನೆಸೆಸಿಟಿ ಇಲ್ಲ, ಸ್ವಲ್ಪ ತರಿತರಿ ಆದರೂ ನಡೆಯುತ್ತೆ. ಅಂದರೆ ಕಾಯಿ ಹಾಲಿಗೆ ಅಷ್ಟು ಸಾಕಾಗುತ್ತೆ. ನಾವು ಒಂದು ಬಿಳಿ ಬಟ್ಟೆಯಲ್ಲಿ ರುಬ್ಬಿದ ಕಾಯಿಯನ್ನು ಹಾಕಿ ಹಾಲು ತೆಗಿತೀವಿ. ಅಂದರೆ ಕಾಯಿ ಹಾಲು ತೆಗಿಲಿಕ್ಕೆ ಅಂತಲೇ ಒಂದು ಈ ಥರದ ಬಟ್ಟೆ ಎತ್ತಿಟ್ಟಿರ್ತೇವೆ. ನಾನಿಲ್ಲಿ ಫಸ್ಟ್ ಕಾಯಿ ಹಾಲು ತೆಗೆದಿರೋದನ್ನು, ಅಂದರೆ ದಪ್ಪ ಕಾಯಿ ಹಾಲು ಬರುತ್ತಲ್ಲ, ಅದನ್ನು ಕೊನೆಯಲ್ಲಿ ಹಾಕ್ಕೊಳ್ಳೋದಕ್ಕೆ ಅಂತ ಎತ್ತಿಟ್ಟಿರ್ತೇನೆ. ಎರಡನೇ ಸಲ ಮೂರನೇ ಸಲ ತೆಗೆದ ಕಾಯಿ ಹಾಲನ್ನು ಫಸ್ಟ್ ಶಾವಿಗೆ ಬೇಯೋದಕ್ಕೆ ಅಂತ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ನಾನು ಜೊತೆ ಜೊತೆಗೆ ಮಧ್ಯಾಹ್ನದ ಅಡಿಗೆ ಕೂಡ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ಹಸ್ಬೆಂಡ್ ಕೂಡ ಮನೆಯಲ್ಲಿಲ್ಲ, ಅಂದರೆ ಹೊರಗಡೆ ಹೋಗಿದ್ದಾರೆ. ಅವ್ರು ಮಧ್ಯಾಹ್ನ ಊಟಕ್ಕೆ ಬರಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ಇವತ್ತು ಒಂದೇ ಐಟಮ್ ಮಾಡೋ ಪ್ಲ್ಯಾನಲ್ಲಿದ್ದೀನಿ. ಅಂದರೆ ಪಾಯಸ ಕೂಡ ಆಗಬೇಕಲ್ವಾ, ಎರಡೆರಡು ಮಧ್ಯಾಹ್ನದ ಪದಾರ್ಥ ಮಾಡ್ಕೊಳ್ಳೋಕ್ಕೆ ತುಂಬ ಲೇಟ್ ಆಗುತ್ತೆ. ಆಮೇಲೆ ಪೂಜೆ ಕೂಡ ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗೆ ಮಧ್ಯಾಹ್ನಕ್ಕೆ ಒಂದೇ ಬಗೆ ಮಾಡ್ಕೊಳ್ಳೋಣ ಅಂತ ನಾನು ಮತ್ತು ಅಮ್ಮ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಹಾಗಾಗಿ ನಾವು ತೊಂಡೆಕಾಯ್ದು ಹುಳಿ ಮೇಲಾರ ಅಂತ ಮಾಡ್ಕೋತೀವಿ. ಅದರ ರೆಸಿಪಿಯನ್ನು ಕೂಡ ನಾನಿಲ್ಲಿ ಶೇರ್ ಮಾಡ್ತೀನಿ. ಒಂದು ಪಾತ್ರೆಗೆ ನೀರು ಹಾಕಿ ನೀರನ್ನು ಸ್ವಲ್ಪ ಕಾಯೋದಕ್ಕೆ ಬಿಟ್ಟು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ತೊಂಡೆಕಾಯಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಾನು ಇವಾಗಲೇ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಖಾರಕ್ಕೆ ಬೇಕಾದಷ್ಟು ಅಚ್ಚ ಖಾರದ ಪುಡಿ, ಆಮೇಲೆ ಹುಳಿಯ ಬದಲು ನಾನಿಲ್ಲಿ ಸ್ವಲ್ಪ ಹುಳಿ ಮಜ್ಜಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಎರಡು ಸೌಟು ಹುಳಿ ಮಜ್ಜಿಗೆಯನ್ನು ಕೂಡ ಹಾಕ್ಕೊಂಡು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಡ್ತೀನಿ. ಅದೇ ಗ್ಯಾಪಲ್ಲಿ ಅಂದರೆ ತೊಂಡೆಕಾಯಿ ಬೇಯುವ ಟೈಮಲ್ಲಿ ನಾನಿಲ್ಲಿ ಕಾಯಿಯನ್ನು ರುಬ್ಕೊಳ್ಳೋದಕ್ಕಿಂತ ಮಿಕ್ಸಿ ಕೂಡ ರನ್ ಮಾಡ್ತಾ ಇದ್ದೇನೆ. ಇಲ್ಲಿ ರುಬ್ಕೊಳ್ಳೋದಕ್ಕಿಂತ ಮಸಾಲೆ ಏನು ರೆಡಿ ಮಾಡ್ಕೊಳ್ಳೋದಕ್ಕಿಲ್ಲ. ಹುಳಿ ಮೇಲಾರ ಅಂದರೆ ಮಜ್ಜಿಗೆ, ಆಮೇಲೆ ಹಸಿಮೆಣಸು, ಕಾಯಿ ಜೊತೆ ಹಾಕಿ ಚೆನ್ನಾಗಿ ರುಬ್ಕೊಂಡ್ರಾಯ್ತು. ಇದು ಚೆನ್ನಾಗಿ ಸ್ಮೂತಾಗಿ ರುಬ್ಕೊಳ್ಬೇಕು. ಕಾಯಿ ರುಬ್ಕೊಳ್ಳೋ ಟೈಮಲ್ಲಿ ಶಾವಿಗೆ ಕೂಡ ಬೆಂದಿತ್ತು. ನಾನು ಎಷ್ಟು ಒಂದೂವರೆ ಗ್ಲಾಸ್ನಷ್ಟು ಶಾವಿಗೆ ತಗೊಂಡಿದ್ದೆ, ಅಷ್ಟೇ ಮೆಷರ್ಮೆಂಟಲ್ಲಿ ನಾನು ಸಕ್ಕರೆ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇವಾಗ ನಾವು ಶಾವಿಗೆಗೆ ಸಕ್ಕರೆ ಹಾಕಿದ ಮೇಲೆ ಅದನ್ನು ಒಂದು ಸೌಟಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು, ಇಲ್ಲಾಂದರೆ ಅದು ತಳ ಹಿಡಿಯುತ್ತೆ. ಅದು ಸ್ವಲ್ಪ ಸಕ್ಕರೆ ಕರ ಕರಗಿದ ಮೇಲೆ ದಪ್ಪ ಕಾಯಿ ಹಾಲು ತೆಗೆದಿಟ್ಟಿದ್ದೆಲ್ಲ ಇವಾಗ ಅದನ್ನು ಕೂಡ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬರಿಸಿದರೆ ಪಾಯಸ ರೆಡಿಯಾಗಿ ಹೋಗುತ್ತೆ. ಅದರ ಜೊತೆಗೆ ನಾನಿಲ್ಲಿ ಒಣದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಕೂಡ ಫ್ರೈ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಈ ಥರದ ಪಾಯಸ ಮಾಡ್ಕೊಬೇಕಿದ್ರೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಪಾಯಸದ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ಮಾಡಿಲ್ಲ ಅಂದರೆ. ಇದರ ಜೊತೆಗೆ ನಾನು ಹುಳಿಮೇಲಾರ ಕೂಡ ರೆಡಿ ಆಯಿತು. ಅದಕ್ಕೆ ಕೂಡ ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇದೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟ್ ಟೈಮು ಹನ್ನೆರಡು ಗಂಟೆ ಆಗ್ತಾ ಬಂತು. ಅಷ್ಟೊತ್ತಿಗಾಗಲೇ ಅಪ್ಪ ಕೂಡ ರೆಡಿಯಾಗಿ ಪೂಜೆ ಮಾಡೋದಕ್ಕೆ ಅಂತ ಕಾಯ್ತಾ ಇದ್ರು. ನಾವು ಕೂಡ ಪೂಜೆ ಮಾಡೋದಕ್ಕೆ ಪಾಯಸ ಮತ್ತು ಇದು ದೇವರ ಕೋಣೆಯಲ್ಲಿ ಫಸ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದು. ಪಾಯಸ ಮತ್ತು ಹಾಲನ್ನು ನೈವೇದ್ಯಕ್ಕೆ ಅಂತ ಇಟ್ಟಿದ್ವಿ. ಇಲ್ಲಿ ಪೂಜೆ ಮಾಡಿ ಆದಮೇಲೆ ಕೊಟ್ಟಿಗೆಯಲ್ಲಿ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದು. ದೇವರ ಕೋಣೆಯಲ್ಲಿ ಪೂಜೆ ಆಗುವಾಗ ಅಪ್ಪ ಪೂಜೆ ಮಾಡ್ತಾಯಿದ್ರು. ಪಾಪು ನನ್ನ ಕಾಲಲ್ಲಿ ಕೂತಿದ್ದ, ಹಾಗಾಗಿ ನನಗೆ ಕ್ಲೀನಾಗಿ ವಿಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಶೇಕ್ ಆಗ್ತಾಯಿತ್ತು. ಅವನು ಹಾಗೆ ಆಟಾಡ್ತಾ ಇದ್ದ ನನ್ನ ಕಾ ನನ್ನ ಕಾಲಲ್ಲಿ ಕೂತ್ಕೊಂಡು, ಹಾಗಾಗಿ ನನಗೆ ಚೆನ್ನಾಗಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಕೊಟ್ಟಿಗೆಯಲ್ಲಿ ಪೂಜೆ ಮಾಡುವಾಗಲೂ ಅಷ್ಟೇ ಅವನು ನನ್ನ ಕೈಯಲ್ಲೇ ಇದ್ದ, ಹಾಗಾಗಿ ಅಷ್ಟೊಂದು ಕ್ಲೀನಾಗಿ ನನಗೆ ವಿಡಿಯೋ ಮಾಡಿರಲಿಲ್ಲ. ಸೊ ಹಸ್ಬೆಂಡ್ ಇರ್ತಿದ್ರೆ ಹಸ್ಬೆಂಡು ಪಾಪುನ ನೋಡ್ಕೋತಾರೆ, ನಾನು ಆವಾಗ ವಿಡಿಯೋ ಮಾಡ್ಕೋತೀನಿ. ಇವತ್ತು ನನಗೆ ಆ ಅವಕಾಶ ಸಿಕ್ಕಿರಲಿಲ್ಲ. ದೇವರ ಕೋಣೆಯಲ್ಲಿ ಪೂಜೆ ಮಾಡುವಾಗ ಹಚ್ಚಿಟ್ಟಿರುವ ದೀಪವನ್ನೇ ಕೊಟ್ಟಿಗೆಗೂ ತಂದು ಅಲ್ಲಿ ಹೊಸಿಲಲ್ಲಿ ಇಟ್ಟು ಪೂಜೆ ಮಾಡ್ಕೊಂಡ್ವಿ. ಇವತ್ತಂತೂ ಅಮ್ಮನಿಗೂ ತುಂಬ ಖುಷಿಯಾಗಿತ್ತು. ಅಮ್ಮ ಆಸೆ ಪಟ್ಟ ಹಾಗೆ ಕೊಟ್ಟಿಗೆಗೆ ನಾವೇ ಪೂಜೆ ಕೂಡ ಮಾಡ್ಕೊಂಡ್ವಿ.
ಅಮ್ಮ ಅಂದ್ಕೊಂಡ ಹಾಗೆ ಪೂಜೆ ಕೂಡ ಚೆನ್ನಾಗಾಯಿತು. ಇದೇ ನೋಡಿ ಹೊಸದಾಗಿ ಕಟ್ಟಿರುವಂಥ ಕೊಟ್ಟಿಗೆ. ಆಗ ಅಂದರೆ ಆಗ ಪೂಜೆ ಮಾಡಿದ್ವಲ್ಲ, ಅಲ್ಲಿ ಒಂದು ದೊಡ್ಡ ಹಾಲ್ ಕಟ್ಟಿಸಿದ್ದು. ಅಲ್ಲಿ ಮಿಡ್ಲಲ್ಲಿ ಒಂದು ಪಾರ್ಟಿಷನ್ ಆಗಿ ಮಾಡ್ಕೊಂಡ್ವಿ. ಅಂದರೆ ಒಂದು ಪಾರ್ಟಿಷನ್ ಅಂದರೆ ಒಂದು ಕೋಣೆ ಥರ ಇದೆಯಲ್ಲ, ಅಲ್ಲಿ ತೆಂಗಿನಕಾಯಿ ಹಾಕೊಳ್ಳೋಣ. ಇನ್ನೊಂದು ಕಡೆ ನಮಗೆ ಬಿಸಿನೀರು ಕಾಯಿಸೋದಕ್ಕೆ ಕಾಯಿಸಿ ಕಾಯ್ದು ಸಿಪ್ಪೆ ಬರುತ್ತಲ್ಲ ಅದು, ಆಮೇಲೆ ಅಡಿಕೆ ಸುಲಿದಿರುತ್ತಲ್ಲ ಅದು, ಅದರ ಸಿಪ್ಪೆ, ಆಮೇಲೆ ಹಾಳೆ, ಆ ಥರದ್ದೆಲ್ಲ. ಅಂದರೆ ನಮಗೆ ಬಿಸಿನೀರು ಕಾಯಿಸೋದಕ್ಕೆ ಈ ಥರ ಸಾಮಾನು ಇಟ್ಕೊಳ್ಳೋದಕ್ಕೆ ಸ್ಪೇಸ್ ಇರಲಿಲ್ಲ. ಹಾಗಾಗಿ ಇನ್ನೊಂದು ಪಾರ್ಟಿಷನಲ್ಲಿ ಆ ಥರ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದು. ಅದೆಲ್ಲ ಆಗಿಬಿಟ್ಟಾದಮೇಲೆ ನಾನು ಇಲ್ಲಿ ಹೊರಗಡೆ ಬಂದು ಪಾಯಸ ಕೂಡ ತಿಂತಾಯಿದ್ದೀನಿ. ಆ ಟೈಮಲ್ಲಿ ಭಾರ್ಗವ್ ಕೂಡ ಬಂದ. ಆಮೇಲೆ ನನಗೆ ವಿಡಿಯೋ ಕೂಡ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಇವಾಗ ನೀವು ನೋಡ್ತಾ ಇರುವಂತಹ ಆಮೆ ರಾಘವನ ಸ್ಕೂಲಲ್ಲಿ ಕ್ಲೇ ಮಾಡ್ಲಿಂಗ್ ಮಾಡ್ಕೊಂಡು ಬರಬೇಕು ಅಂತ ಹೇಳಿದ್ರಂತೆ. ತಂಗಿ ಮಗಳು ಅನ್ವಿತಾ ಮತ್ತು ರಾಘವ ಸೇರಿಕೊಂಡು ಮೊನ್ನೆ ಸ್ಯಾಟರ್ಡೆ ಬಂದಿದ್ರಲ್ವ, ಆವಾಗ ಕ್ಲೇ ಮಾಡ್ಲಿಂಗ್ ಮಾಡಿದ್ದು ತುಂಬ ಚೆನ್ನಾಗಿ ಬಂದಿದೆ. ನೀವೇನಂತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ bye, take care, love you all.